ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಲೋಕಸಭೆಯಲ್ಲಿ ಇಂಡಿಯಾ ಮಿತ್ರ ಪಕ್ಷಗಳ ವಿರುದ್ಧದ ನಡುವೆಯೂ ಇವತ್ತು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರು ಕೇಂದ್ರ ಸರ್ಕಾರದ ವಕ್ಫ್ ಬೋರ್ಡ್ ತಿದ್ದುಪಡಿ ಮಸೂದೆಯನ್ನು ಮಂಡಿಸಿದರು. ಈ ವೇಳೆ ಮಾತನಾಡಿದ ಅವರು, ತಮ್ಮ ಸರ್ಕಾರ ಮಂಡಿಸಿದ ವಕ್ಫ್ ಬೋರ್ಡ್ ತಿದ್ದುಪಡಿ ಮಸೂದೆ ಮುಸ್ಲಿಂ ಸಮುದಾಯದ ಮೆಚ್ಚುಗೆಗೆ ಪಾತ್ರವಾಗಿದೆ. ವಕ್ಫ್ ಬೋರ್ಡ್ ಕಾಯ್ದೆಯಲ್ಲಿ ಲೋಪದೋಷಗಳನ್ನು ಸರಿಪಡಿಸಲು ಈ ಮಸೂದೆಯನ್ನ ತರಲಾಗಿದೆ ಅಂತ ಹೇಳಿದ್ದಾರೆ. ಹಿಂದಿನ ಕಾಂಗ್ರೆಸ್ ಸರ್ಕಾರ ವಕ್ಫ್ ಬೋರ್ಡ್ ಕಾಯ್ದೆಯನ್ನ ಸರಿಯಾಗಿ ರೂಪಿಸಿಲ್ಲ. ಈ ಮಸೂದೆಯು ಸಂವಿಧಾನದ ಯಾವುದೇ ವಿಧಿಗೆ ವಿರುದ್ಧವಾಗಿಲ್ಲ. ರಾಜಕೀಯ ಕಾರಣಕ್ಕಾಗಿ ಮಸೂದೆಯನ್ನ ತರಲಾಗಿದೆ ಎಂದು ಪ್ರತಿಪಕ್ಷಗಳು ಮಾಡಿರುವ ಆರೋಪ ಸಂಪೂರ್ಣ ಸುಳ್ಳು ಅಂತ ಇವತ್ತು ಸಚಿವರು ಸದನದಲ್ಲಿ ಹೇಳಿರುವಂಥದ್ದು. ಇವಾಗ ನನ್ನ ಪಕ್ಕದ ಸ್ಕ್ರೀನ್ನಲ್ಲಿ ಆ ವಿಡಿಯೋ ಕೂಡ ಪ್ಲೇ ಆಗ್ತಿದೆ. ಅವರು ಸಂಪೂರ್ಣವಾಗಿ ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಸಚಿವರು ಸಂಪೂರ್ಣವಾಗಿ ವಿವರವನ್ನು ಕೊಟ್ಟಿದ್ದಾರೆ. ಯಾಕೆ ಈ ಕಾನೂನನ್ನು ತರ್ತಿದ್ದೀವಿ, ಇದರ ಉದ್ದೇಶವೇನು, ಇದರ ಸತ್ಯಾಂಶವೇನು ಎಲ್ಲವನ್ನು ಕೂಡ ಸದನದಲ್ಲಿ ಹೇಳಿದ್ದಾರೆ. ಆದರೆ ವಿಪಕ್ಷದಲ್ಲಿರುವಂತಹ ನಾಯಕರು ಇದನ್ನು ಒಪ್ಪಲಿಕ್ಕೆ ರೆಡಿ ಇಲ್ಲ. ಹಲವು ಮುಸ್ಲಿಂನ ಹಿರಿಯರು ಮತ್ತು ಮುಸ್ಲಿಂ ಸಂಘಟನೆಗಳು ಒಗ್ಗೂಡಿ ಅವರ ಸಮಸ್ಯೆಗಳನ್ನ, ಅಭಿಪ್ರಾಯಗಳನ್ನ ತಿಳಿದುಕೊಂಡು ಅದರಂತೆ ಮಸೂದೆಯನ್ನ ತಂದಿದ್ದೇವೆ, ಆನ್ಲೈನ್ನಲ್ಲಿಯೂ ಜನರ ಅಭಿಪ್ರಾಯಗಳನ್ನ ಸ್ವೀಕರಿಸಲಾಗಿದೆ ಅಂತ ಅವರು ಕೂಡ ಹೇಳಿದ್ದಾರೆ. ವಕ್ಫ್ ಬೋರ್ಡ್ನ ಹೆಸರಲ್ಲಿ ಹಲವು ಅಕ್ರಮಗಳು ನಡೆಯುತ್ತಿವೆ ಮತ್ತು ಮುಸ್ಲಿಮರು ತಮ್ಮ ಗಮನಕ್ಕೆ ತಂದಿದ್ದಾರೆ. ವಕ್ಫ್ ಮಂಡಳಿಗಳು ಮಾಫಿಯಾಗಳ ನೇತೃತ್ವದಲ್ಲಿ ನಡೀತಿದ್ದು ಸದನದಲ್ಲಿ ಅವರ ಹೆಸರು ಪ್ರಸ್ತಾಪಿಸುವುದು ಸಮಂಜಸವಲ್ಲ. ಯಾಕೆ ಯಾಕೆ ಅವ್ರ ಹೆಸರು ಅಂಥವ್ರ ಹೆಸರನ್ನ ಯಾಕೆ ಪ್ರಸ್ತಾಪಿಸಬೇಕು ಸದನದಲ್ಲಿ? ಯಾಕಂದ್ರೆ ಆ ಸಮುದಾಯದ ಹೆಸರನ್ನ ಇಟ್ಕೊಂಡು ಆ ಸಮುದಾಯಕ್ಕೆ ಕಳಂಕ ತರುವಂತ ಕೆಲಸ ಕೆಲವೊಂದು ನಾಯಕರು ಮಾಡ್ತಾ ಇದ್ದಾರೆ. ಅವರು ಬೇರೆ ಬೇರೆ ಪಕ್ಷಗಳಲ್ಲಿ ಇದ್ದಾರೆ, ನಾನು ಕೇವಲ ಇಂಥ ಪಕ್ಷದಲ್ಲೇ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ.
और भी चर्चा होना चाहिए, स्क्रूटनी होना चाहिए, क्यों नहीं? हम इसके लिए भागने वाला नहीं है, क्योंकि इसमें हमारा मंशा साफ है, हमारा कदम साफ है। किस चीज से डरना है? किसी भी कमेटी में जाके इसको स्क्रूटनी करना है, हम स्वागत करते हैं सर। इसमें पीछे हटने का सवाल नहीं है। जब हम छुप के कोई गलत काम करते हैं तब भागते हैं, हम भागने वाला नहीं है। इसलिए अगर किसी कमेटी में जाना है, हम सर अपने सरकार की ओर से हम पक्ष रखना चाहते हैं कि ज्वाइंट पार्लियामेंट्री कमेटी गठन करके इस बिल को रेफर किया जाए और फिर ऑल पार्टी अपना संख्या के हिसाब से वहां पे विस्तार से चर्चा करे।
ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಬೀದರ್ನ ಬಿಜೆಪಿಯ ಅಧ್ಯಕ್ಷರಾಗಿರುವಂತಹ ಸೋಮನಾಥ್ ಪಾಟೀಲ್ ಅವರು. ಇವತ್ತು ಅವರ ಜೊತೆ ಮಾತನಾಡಿಸುವ, ಯಾಕಂದ್ರೆ ಕೇಂದ್ರದಲ್ಲಿ ಅವರ ಸರ್ಕಾರ ಇರುವಂಥದ್ದು, ಇವಾಗ ಆ ಕಾನೂನನ್ನು ಅವರು ತಂದಿದ್ದಾರೆ. ಸೊ ಅವರ ಜೊತೆ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡೋಣ. ಸರ್ ನಮಸ್ತೆ ಸರ್.
ಸರ್, ಇವಾಗ ಕೇಂದ್ರದಲ್ಲಿ ವಕ್ಫ್ ಬೋರ್ಡ್ ತಿದ್ದುಪಡಿ ಮಸೂದೆ ಕಾಯ್ದೆಯನ್ನ ಜಾರಿಗೆ ತಂದಿರುವಂಥದ್ದು ಸರ್ ಕೇಂದ್ರ ಸರ್ಕಾರ. ಆದರೆ ಈ ವಿಪಕ್ಷಗಳು ಸಾಕಷ್ಟು ವಿರೋಧವನ್ನ ಮಾಡ್ತಿದಾವೆ ಸರ್, ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ವಿಪಕ್ಷದವರು ನಿಜವಾಗಿ ಭಾರತೀಯರೇ ಆಗಿದ್ರೆ ಈ ಕಾನೂನನ್ನು ಬಹಳ ಮುಂಚೆನೆ ತರಬೇಕಾಗಿತ್ತು.
ಓಕೆ ಓಕೆ
ಆದ್ರೆ ಈ ಕಾನೂನು ತರಲಿಕ್ಕೆ ಮೋದಿಯವರು ಬರ್ಬೇಕಾಯ್ತು.
ಹೌದು.
ಇವತ್ತು ಇಡೀ ದೇಶದಲ್ಲಿ ಮಿಲಿಟರಿಯವರು ಮತ್ತು ರೈಲ್ವೆಯನ್ನು ಹೊರತುಪಡಿಸಿದರೆ ಅತಿ ಹೆಚ್ಚು ಆಸ್ತಿ ಇರೋದು ವಕ್ಫ್ಗೆ.
ಓಕೆ ಹೌದು ಸರ್.
ಆದ್ರೆ ಆ ವಕ್ಫ್ ಆಸ್ತಿಯನ್ನು ಕೂಡ ಭೂಗಳ್ಳರು ಕಬಳಿಸಿದ್ದಾರೆ. ಎಲ್ಲೂ ಕೂಡ ವಕ್ಫ್ ಆಸ್ತಿ ಇಲ್ಲ, ಮೊದಲನೆಯದು.
ಓಕೆ
ಎರಡನೆಯದು, ವಿಶೇಷವಾಗಿ ಬೀದರ್ನಲ್ಲಿ ಒಬ್ಬ ಅಲ್ಪಸಂಖ್ಯಾತ ಜಿಲ್ಲಾಧಿಕಾರಿ ಬಂದಾಗ ಚಿಕ್ಕ ಚಿಕ್ಕ ರೈತರ ಪಹಣಿಗಳಲ್ಲೆಲ್ಲ ವಕ್ಫ್ ಆಸ್ತಿ ಅಂತ ಬಂದ್ಬಿಡ್ತು.
ಓಕೆ ಓಕೆ ಹೌದು ಸರ್. ಅದು ಅಲ್ಲದೆ ಕೆ ತಮಿಳ್ನಾಡಿನಲ್ಲೆಲ್ಲ ದೇವಸ್ಥಾನದ ಆಸ್ತಿ ಕೂಡ ವಫ್ಗೆ ಸೇರಿದ್ದಂತ ಹೇಳಿದ್ದಾರೆ ಸರ್ ಕೆಲವೊಂದು ಕಡೆ.
ಇವತ್ತು ಬೀದರ್ ಜಿಲ್ಲೆಯ ಬೀದರ್ ಜಿಲ್ಲೆಯ ವಕ್ಫ್ ಸೇರಿದೆ. ಚಟ್ನಳ್ಳಿ ಚಟ್ನಳ್ಳಿ ಅನ್ನುವಂತ ಒಂದು ಗ್ರಾಮದ ಪೂರ್ತಿ ಇಡೀ ಗ್ರಾಮದ ಆಸ್ತಿ ವಕ್ಫ್ ಅಲ್ಲಿ ಸೇರಿಸಿದ್ದಾರೆ.
ಓಕೆ
ಇದನ್ನು ಮೊದಲು ಮುಂಚೆ ಕಾನೂನಿನಲ್ಲಿ ಇದನ್ನು ನಾವು ಕೋರ್ಟ್ ನಲ್ಲಿಯೂ ಕೂಡ ಪ್ರಶ್ನೆ ಮಾಡುವಂಗಿದ್ದಿಲ್ಲ.
ಓಕೆ
ಒಬ್ಬ ರೈತ ತನ್ನ ಆಸ್ತಿ ಅವನ ತಾತ ಮುತ್ತಾತನಿಂದ ಬಳಕೆ ಮಾಡ್ಕೊಂಡು ಬರುವಂತ ಆಸ್ತಿ ಅವನ ಹೆಸರಲ್ಲಿ ಇದ್ದಿದ್ದು, ಏಕಾಏಕಿ ಅವನ ಹೆಸರಲ್ಲಿ ವಕ್ಫ್ ಅಂತ ಬಂದ್ರೆ ಅವ್ನ ಕೋರ್ಟಿಗೆ ಹೋಗಂಗಿಲ್ಲ.
ಓಕೆ ಓಕೆ
ಅದನ್ನು ಪ್ರಶ್ನಿಸುವಂತ ಹಕ್ಕು ಇವತ್ತು ಹೊಸ ಕಾನೂನು ಕೊಟ್ಟಿದೆ.
ಓಕೆ ಅಲ್ಲ ಸ ಪಾಟೀಲ್ ಅವರೇ, ನೀವು ಒಂದ್ಸಲ ಲೈನಲ್ಲಿರಿ.
ಮೊದಲನೇದು. ಎರಡನೆಯದು ಎರಡನೆಯದು
ಇವಾಗ ಶ್ರೀಕಾಂತ್ ಸ್ವಾಮಿ ಅವರು ಕೂಡ ನಮ್ಮ ಜೊತೆ ಲೈನ್ನಲ್ಲಿದ್ದಾರೆ.
ಇನ್ನೊಂದ್ ಇನ್ನೊಂದು ಇನ್ನೊಂದು ವಿಷಯ ಹೇಳ್ತೀನಿ.
ಓಕೆ
ಎರಡನೆಯದು, ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಸಮಾನ ಹಕ್ಕು ಕೊಡ್ಬೇಕು ಅಂತ ಹೇಳ್ತೀವಿ.
ಓಕೆ
ಇವತ್ತು ವಕ್ಫ್ ಬೋರ್ಡ್ ನಲ್ಲಿ ಯಾವುದೇ ಮಹಿಳೆಯರಿಲ್ಲ. ಮತ್ತೆ ಮಹಿಳೆಯರನ್ನು ಕೂಡಿಸುವಂತ ಕೆಲಸ ಅವರು ಆ ಬೋರ್ಡ್ ನಲ್ಲಿ ಇಬ್ಬರು ಮಹಿಳೆಯರು ಇರಬೇಕು ಅನ್ನುವಂತ ನಿರ್ಣಯ ತಗೊಂಡಿದ್ದಾರೆ.
ಓಕೆ
ಇದರಲ್ಲಿ ಏನ್ ತಪ್ಪಿದೆ?
ಓಕೆ ಅಲ್ಲ ಅಲ್ಲ ತಪ್ಪು ಅದ್ರ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಕಾಂಗ್ರೆಸ್ನವ್ರು ಏನ್ ಹೇಳ್ತಾರೆ ಕೇಳೋಣ. ಒಂದ್ ನಿಮಿಷ ಸೋಮನಾಥ್ ಅವರೇ, ಲೈನಲ್ಲಿರಿ. ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಸರ್, ಇವಾಗ ಇವತ್ತು ಸದನದಲ್ಲಿ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿರುವಂತಹ ವಿಷಯ ಅಂದ್ರೆ ಈ ವಕ್ಫ್ ಬೋರ್ಡ್ ತಿದ್ದುಪಡಿ ವಿಷಯ ಸರ್.
ಹೌದು
ಇವಾಗ ಬಿಜೆಪಿಯವರು ಕೆಲವೊಂದು ಜನ ಆರೋಪ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ವಕ್ಫ್ ಬೋರ್ಡ್ ಆಸ್ತಿಯನ್ನ ಕೆಲವೊಬ್ರು ಭೂ ಏನು ಮಾಫಿಯಾದವರೇ ಬಳಸ್ಕೊಳ್ತಾ ಇದ್ದಾರೆ, ಅದು ನೈಜವಾಗಿ ಏನು ವಕ್ಫ್ ಬೋರ್ಡ್ದು ಅಲ್ಲ, ಕೆಲವೊಂದು ಕಡೆ ಸಂಪೂರ್ಣ ಗ್ರಾಮಗಳನ್ನೇ ವಶಪಡಿಸ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡ್ರಿ, ಭಾರತೀಯ ಜನತಾ ಪಕ್ಷದವರು ಯಾವತ್ತೂ ಕೂಡ ಜಾತಿ ಧರ್ಮ ದೇಶದಲ್ಲಿ ವಿಭಾಗ ಮಾಡಬೇಕು, ಅದರಿಂದ ಲಾಭ ಗಳಿಸ್ಬೇಕನ್ನೋದು ಹುನ್ನಾರ ಅವ್ರದ್ದು.
ಓಕೆ
ಅವ್ರು ಯಾವುದೇ ಕಾನೂನುಗಳು ದೇಶ ಪ್ರಗತಿ ಸಲುವಾಗಿ, ದೇಶ ಶಾಂತವಾಗಿರ್ಬೇಕು, ನಾವು ಪ್ರಗತಿ ಪರವಾಗಿ ಹೋಗ್ಬೇಕು, ಅಭಿವೃದ್ಧಿ ದೃಷ್ಟಿಯಲ್ಲಿ ನಮ್ದು ಆಡಳಿತ ಇರ್ಬೇಕು ಅನ್ನೋದು ಅವ್ರ ಮನಸ್ಸಿನಲ್ಲಿ ಇಲ್ಲ.
ಓಕೆ
ಈ ನೋಡ್ರಿ, ಇಂಥವೆಲ್ಲ ಇಂಥ ಇಂಥವೆಲ್ಲ ನಮ್ಮಲ್ಲಿ ಕಾನೂನು ಇದ್ದ ಸಲುವಾಗಿ ನಮ್ಮ ದೇಶ ಇಡೀ ಜಗತ್ತಿನಲ್ಲಿ ದೊಡ್ಡ ಪ್ರಜಾಪ್ರಭುತ್ವ ಅಂತ ಹೇಳ್ಕೊಂಡಿದೆ.
ಓಕೆ ಸರ್.
ಯಾವ ತರ ಈಗ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ಕೊಲೆ ಗಿಲೆ ಲೂಟಿ ನಡೀತಾ ಇದೆಯೋ ಆ ರೀತಿ ನಮ್ಮಲ್ಲಿ ನಡೆಯಲ್ಲ.
okay ಹೌದು.
ಯಾಕಂದ್ರೆ ನಮ್ಮಲ್ಲಿ ಪ್ರಜಾಪ್ರಭುತ್ವ ಬಹಳ ಗಟ್ಟಿಯಾಗಿದೆ.
ಅಲ್ಲ ಸರ್, ಒಂದೊಂದು ಊರುಗಳಲ್ಲಿ ಸಂಪೂರ್ಣ ಗ್ರಾಮವೇ ವಕ್ಫ್ ಆಸ್ತಿಗೆ ಸೇರಿರುತ್ತಲ್ಲ ಸರ್?
ನೋಡ್ರಿ, ವಕ್ಫ್ ಮೊದ್ಲೇ ಐಡೆಂಟಿಫೈ ಆಗಿ ನೋಟಿಫೈ ಮಾಡಿದ್ದಾರೆ, ಅವ್ರ ಪ್ರಾಪರ್ಟಿ ಎಲ್ಲಿದೆ ಹೇಗಿಲ್ಲ ಅಂತ ಹೇಳಿ.
ಓಕೆ.
ಆ ಪ್ರಾಪರ್ಟಿಗಳು ನೋಟಿಫೈ ಆಗಿದ್ದಾಗ ಸ್ವತಂತ್ರ ಪೂರ್ವದಲ್ಲಿ ಯಾವ ತರ ಇತ್ತು ಆ ತರ ಇದೆ.
ಅಲ್ಲ ಸರ್, ಇವಾಗ ಒಂದು ಇವಾಗ ಕೆಂಪು ಕೋಟೆ ಇದೆ, ನಾಳೆ ಬೇರೆ ಬೇರೆ ಸರ್ಕಾರಿ ಆಸ್ತಿಗಳನ್ನು ಕೂಡ ವಫ್ ಆಸ್ತಿ ಅಂತ ಅವ್ರು ಹೇಳ್ಬೋದು ಸರ್. ಅದರಲ್ಲಿ ನಾವು ಪ್ರಶ್ನೆ ಮಾಡೋ ಹಕ್ಕುಗಳು ಕೂಡ ಇಲ್ಲಲ್ಲ ಭಾರತೀಯರಿಗೆ ಅದರಲ್ಲಿ.
ಈ ಪ್ರಶ್ನೆ ಜಾಫರ್ ಅವರು ಡಿ ಸಿ ಇದ್ದಾಗ ಏನಾಗಿದೆ ಅಂತ ಶ್ರೀಕಾಂತ್ ಸ್ವಾಮಿ ಅವರು ಉತ್ತರಿಸಬೇಕು ಮೊದಲನೇದು.
ಇದೆ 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 ಭಾರತೀಯರಿ ನಾವ್ ಭಾರತೀಯರು ಅಂದ್ರೆ ಅವ್ರು ಪಾಕಿಸ್ತಾನದವ್ರೇನು?
ಎರಡನೇದು ಅಭಿವೃದ್ಧಿ ಬಗ್ಗೆ ಹೇಳ್ತಾ ಇದ್ದಾರೆ ಅವರು.
ಸರ್ ಸರ್ ಶ್ರೀಕಾಂತ್ ಸರ್, ಇವಾಗ ಸೋಮನಾಥ್ ಪಾಟೀಲ್ ಅವರು ಸ್ಪಷ್ಟವಾಗಿ ಒಂದು ಪ್ರಶ್ನೆ ಮಾಡ್ತಿದ್ದಾರೆ ಸರ್. ನಮ್ಮ ಜಿಲ್ಲೆಯಲ್ಲಿ ಹಿಂದ್ಗಡೆ ಡಿ ಸಿ ಜಾಫರ್ ಅನ್ನೋರು ಅಂತ ಇದ್ರಂತೆ, ಅವ್ರ ಸಂದರ್ಭದಲ್ಲಿ ಎಷ್ಟು ಜನರದು ರೈತರ ಪಾಣಿಯಲ್ಲಿಯೂ ಕೂಡ ವಫ್ ಆಸ್ತಿ ಅಂತ ಬಂದಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್.
ಮುಂಚೆ ಯಾಕಿರ್ಲಿಲ್ಲ ಅದು?
ನನಗೆ ಇವ್ರು ಮಾತುಗಳು ಕೇಳಾರ, ಇವ್ರು ರಾಜಕಾರಣಿನ ಅಥವಾ ಸುಮ್ನೆ ಆಪಾದನೆ ಮಾಡ್ಲಿಕ್ಕೆ ಹುಟ್ಟಿದಾರ ಅಂತ ಅನಿಸ್ತದ. ಯಾಕಂದ್ರ ನಾನು ಜಾಫರ್ ಜೊತೆನು ಕೆಲಸ ಮಾಡಿದವರು, ನಾ ನನಗ್ ಗೊತ್ತು ಸರ್.
ನಾನು ಅಪಾದನೆಗಾಗಿ ಹೇಳ್ತಾ ಇಲ್ಲ ಶ್ರೀಕಾಂತ್ ಸ್ವಾಮಿ ಅವರೇ, ತಾವು ಅಭಿವೃದ್ಧಿ ಬಗ್ಗೆ ಹೇಳ್ತಾ ಇದ್ರಿ. ಎರಡ್ ಸಾವಿರ ಹನ್ನೊಂದರಲ್ಲಿ ತಾವು ಸರ್ಕಾರ, ತಮ್ಮ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ನಾವು ವಿಶ್ವದ ಹನ್ನೊಂದನೇ ಆರ್ಥಿಕ ಸ್ಥಿತಿಯಲ್ಲಿದ್ದೀವಿ.
ನಾ ಈ
ಇವತ್ತು ಐದನೇ ಆರ್ಥಿಕ ಆರ್ಥಿಕ ಶಕ್ತಿಯಾಗಿ ನಾವು ಹೊರಹೊಮ್ಮಿದ್ದೀವಿ.
ನೋಡಿ ಅವೆಲ್ಲ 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 ಬೇಡ.
ಸರ್ ಸರ್ ಇಲ್ಲಿ ಮ್ಯಾಟರ್ ಡೈವರ್ಟ್ ಮಾಡೋದು ಬೇಡ ಸರ್, ನಾವು ನಾವು ಚರ್ಚೆ ಮಾಡ್ತಾ ಇರೋದು ವಫ್ ಆಸ್ತಿ ಬಗ್ಗೆ ಸರ್.
ಇದು ಅಭಿವೃದ್ಧಿ. ಕಾಂಗ್ರೆಸ್ನವರು ಕೇವಲ ಭ್ರಷ್ಟಾಚಾರ ಇವತ್ತು ನೋಡ್ತಾ ಇದ್ದೀವಿ ನಾವು.
ನೀವು ವಕ್ಫ್ ಆಸ್ತಿ
ಮುಖ್ಯ ನಿಮ್ಮ ಮುಖ್ಯಮಂತ್ರಿಗಳು
ನೋಡ್ರಿ, ಅವೆಲ್ಲ ಬೇಡ ಸೋಮನಾಥ್.
ಸರ್ ಸರ್ ಭ್ರಷ್ಟಾಚಾರ ವಿಷಯ ಸರ್, ಅದ
ವಿಧಾನಸಭೆಯಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲ ನೂರ ಎಂಬತ್ತೇಳು ಕೋಟಿ ಅಲ್ಲ, ತೊಂಬತ್ತೆರಡು ತೊಂಬತ್ತೈದು ಕೋಟಿ ತೊಂಬತ್ತೇಳು ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತ.
ನೋಡ್ರಿ, ಅವ್ರಿಗೆ ಯಾವ್ದು ಗೊತ್ತಿಲ್ಲ, ಗೊತ್ತಿಲ್ಲ ಮಾತುಗಳು ಆಡೋದು.
ಸರ್ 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 ಸೋಮನಾಥ್ ಪಾಟೀಲ್ ಅವರೇ ಸೋಮನಾಥ್ ಪಾಟೀಲ್ ಅವರೇ ನಾವು ಚರ್ಚೆ ಮಾಡಬೇಕಾಗಿರೋದು ವಫ್ ಆಸ್ತಿ ಬಗ್ಗೆ ಸರ್.
ಇನ್ನು ಏನ್ ಹೇಳೋದು, ಬ್ಯಾಂಕ್ ಅಕೌಂಟ್ ನಲ್ಲಿ ಟ್ರಾನ್ಸ್ಫರ್ ಆಗಿದೆ, ಮೂರು ಅಕೌಂಟ್ ಟ್ರಾನ್ಸ್ಫರ್ ಆಗಿದೆ.
ಇದೇ ಇದೇ ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೆಸ್ ಮಧ್ಯೆ ಮಧ್ಯೆ ಇರುವಂತ ಅಂತರಗಳು ಅವರಿಗೆ ನಾಲೆಜ್ ಇರಲ್ಲ. ಅದ್ರ ಸಲುವಾಗಿ ಅವ್ರು ಏನ್ ಮಾಡ್ತಾರೆ, ಏಕ್ದಮ್ ಬೇರೆ ಮಾತುಗಳು ತಂದು ಬಿಡ್ತಾರೆ.
ಅಲ್ಲಲ್ಲ, ಇವಾಗ ಮ್ಯಾಟರ್ನ ಸರ್, ನಾವು ಮ್ಯಾಟರ್ನ ಎಂದೂ ಕೂಡ ಡೈವರ್ಟ್ ಮಾಡ್ತಾ ಇಲ್ಲ, ನಾವು ಸ್ಪಷ್ಟವಾಗಿ ಒಂದು ಕೇಳ್ತಾ ಇದ್ದೀವಿ ಸರ್.
ಯಾವ್ದು ವಕ್ಫ್ ಬಗ್ಗೆ ಚರ್ಚೆ ಆಗ್ತಾ ಇದೆ
ಇವಾಗ ತಮಿಳ್ನಾಡಿನಲ್ಲಿ ಒಂದು ದೇವಸ್ಥಾನ ಇತ್ತು ಸರ್, ಆ ದೇವಸ್ಥಾನ ಕೂಡ ವಫ್ ಆಸ್ತಿಗೆ ಸೇರಿದ್ದಂತ ಹೇಳ್ತಿದ್ದಾರೆ ಸರ್.
ಸರ್. ಒಂದು ಸೆಕೆಂಡ್, ಈಗ ಅವರು ಜಾಫರ್ ಬಗ್ಗೆ ಮಾತಾಡಿದ್ರು, ನಾವು ಕ್ಲಾರಿಫಿಕೇಶನ್ ಕೊಡ್ಬೇಕು.
ಹೌದು,
ಯಾಕಂದ್ರೆ ಜಾಫರ್ ಜೊತೆ ನಾವು ಕೆಲಸ ಮಾಡಿದ್ವಿ, ಆವಾಗ ಸರ್ಕಾರ ಇವ್ರದೇ ಇತ್ತು.
ಓಕೆ ಓಕೆ.
ಯಾರ್ದು?
ಕಾಂಗ್ರೆಸ್ನವ್ರದ್ದು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು,
ಬಿಜೆಪಿ ಸರ್ಕಾರ ಇತ್ತು,
ರಾಜ್ಯದಲ್ಲಿ ಬಿಜೆಪಿ, ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಇತ್ತು.
ಕಾಂಗ್ರೆಸ್ ಇತ್ತು.
ಓಕೆ
ಆವಾಗ ಜಾಫರ್ ಅವ್ರು ಏನು ಮಾಡಿದ್ದಿಲ್ಲ, ಅದು ಮಾಡಿದೆಲ್ಲ ನಮ್ದು ಮುನೀಶ್ ಮುದ್ಗಿಲಿ ಅವ್ರು ಇದ್ದಾಗ. ಆ ನಂತರ ಬಂದಂತ ನಮ್ದು ಇನ್ನೊಬ್ಬರು ಡಿ ಸಿ ಬಂದಿದ್ರಿ, ಅವ್ರ ಟೈಮ್ನಾಗ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿತ್ತು.
ಓಕೆ
ಏನಂದ್ರೆ ಸೊ ಎಲ್ಲೆಲ್ಲಿ ವಕ್ಫ್ ಬೋರ್ಡ್ ಜಮೀನಿದೆ ನೈನ್ಟೀನ್ ಫಿಫ್ಟಿಕ್ಕಿಂತ ಮೊದಲು ಯಾವ್ದು ಅದೆಲ್ಲ ನೋಟಿಫೈ ಮಾಡಿ ನಮ್ಗೆ ರಿಪೋರ್ಟ್ ಕೊಡ್ರಿ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ.
ಓಕೆ
ಅದು ಜಾಫರ್ ಮಾಡ್ಯಾರ, ಜಾಫರ್ ಮಾಡ್ಯಾರ, ಜಾಫರ್ ಅದು ಗೊತ್ತೇ ಇಲ್ಲ.
ಓಕೆ
ಇದು ಮಾಡಿದ್ದು ನಮ್ಮ ಅವ್ರ ಹೆಸರು ನೆನ್ಪು ಬರ್ತಾ ಇಲ್ಲ ನನ್ಗ, ನಮ್ದು ಅವ್ರ ಕ್ಲೋಸ್ ಫ್ರೆಂಡ್.
ಓಕೆ
ಈ ಜಾಫರ್ಕಿಂತ ಮೊದಲು ಇದ್ದಿದ್ದು ಡಿ ಸಿ ಅವ್ರು ಮಾಡಿದ್ದು, ಅವ್ನು ಹಿಂದೂನೇ.
okay ಓಕೆ ಅಲ್ಲ ಸರ್, ಇವಾಗ ಕೇಂದ್ರ ಸಚಿವರು ಸರ್ ಕೇಂದ್ರ ಸಚಿವರು ಸದನದಲ್ಲಿ ಹೇಳ್ತಿದ್ದಾರೆ ನಾವು ಮುಸ್ಲಿಮರ ಕೆಲವೊಂದು ನಾಯಕರ ಜೊತೆ ಚರ್ಚೆ ಮಾಡಿದೀವಿ ಅಂತ ಹೇಳ್ತಿದ್ದಾರೆ, ಮತ್ತೆ ಆನ್ಲೈನ್ ನಲ್ಲಿ ಸರ್ವೆ ಮಾಡಲಾಗಿದೆ ಅಂತ ಹೇಳ್ತಿದ್ದಾರೆ ಸರ್. ಇವಾಗ ಕೇಂದ್ರ ಸಚಿವರು ಹೇಳಿದಾರಲ್ಲ ಸರ್ ಸದನದಲ್ಲಿ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡ್ರಿ, ಕೇಂದ್ರ ಸಚಿವರಾಗ್ಲಿ ಮತ್ತೊಂದಾಗ್ಲಿ ಅವ್ರದವ್ರ ವಾದಗಳು ಅವರು ಮಂಡನೆ ಮಾಡ್ತಾರ, ತಮ್ದೇ correct ಅಂತ ಹೇಳ್ತಾರ, ಅದ್ರಲ್ಲಿ ಎರಡನೇ ಮಾತಿಲ್ಲ.
Okay okay
ಆದರೆ ನಮ್ ಪ್ರಜಾಪ್ರಭುತ್ವ ಗಟ್ಟಿಯಾಗಿರ್ಬೇಕಂದ್ರ ನಾವ್ ಎಲ್ರಿ ಜನರಿಗೆ ನ್ಯಾಯಯುತವಾಗಿ ನಡ್ಕೊಳ್ಬೇಕು.
okay sir.
ಅದು ವಕ್ಫ್ ಬೋರ್ಡ್ ಇರ್ಲಿ ಅಥವಾ ಬೇರೆ ಬೋರ್ಡ್ ಇರ್ಲಿ, ವಕ್ಫ್ ಬೋರ್ಡ್ ಅಲ್ಲಿ ಬೇರೆ ಧರ್ಮದವರು ಮೆಂಬರ್ ಆಗ್ಬೇಕಂತಾರೆ, ಯಾಕಾಗ್ಬೇಕು? ನಮ್ಮ ಮಠದೊಳಗ ನಾವು ಅಲೋ ಮಾಡ್ತೀವಿ ಅವ್ರಿಗೆ.
Okay. ಇಲ್ಲ.
ಹಂಗಿದ್ರೆ ನಾಳೆ ನಾಳೆ ಅಯೋಧ್ಯೆದಾಗ ಅವ್ರು ಬರ್ತಾರೆ.
ಆ ಈಗ ನಮ್ಮ ಪ್ರಶ್ನೆನೇ ಅದು ಸರ್, ನಮ್ಮ ಪ್ರಶ್ನೆನೇ ಅದು. ಹಿಂದೂ ದೇವಾಲಯಗಳನ್ನ ನಾಳೆ ಕಚೇರಿಗಳನ್ನ ಕೂಡ ವಕ್ಫ್ ಬೋರ್ಡ್ನ ಆಸ್ತಿ ಅಂತ ಹೇಳಿದ್ರೆ ಸಮಸ್ಯೆ ಆಗುತ್ತಲ್ಲ ಅನ್ನೋದೇ ನಮ್ಮ ಪ್ರಶ್ನೆ ಸರ್.
ಇಲ್ಲ, ಹಂಗಾಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಓಕೆ
ನಮ್ಮಲ್ಲಿ ಪ್ರಜಾಪ್ರಭುತ್ವ ಕರೆಕ್ಟ್ ಇದೆ, ಸಂವಿಧಾನ ಕರೆಕ್ಟ್ ಇದೆ. ಹಂಗಂತೇಳಿ ಇವತ್ತು ಅಯೋಧ್ಯೆ ನಮ್ ಕೈದಲ್ಲಿ ಬಂದಿದೆ, ಬಾಬ್ರಿ ಮಸೀದಿ ಉಳಿದಿಲ್ಲ ಅಲ್ಲಿ.
okay sir. ಓಕೆ ಓಕೆ sir
ಇದೇ ಒಂದು ಉದಾಹರಣೆ, ಇದೇ ಒಂದು ಉದಾಹರಣೆ ನಮ್ ನಮ್ ಕಾನೂನು ಎಷ್ಟು ಚೆನ್ನಾಗಿದೆ ಅಂತ ಹೇಳೋದು.
ಓಕೆ ಸರ್, ಧನ್ಯವಾದಗಳು ಸರ್.
ಕಾನೂನು ಓಕೆ ಓಕೆ.
ಸೋಮನಾಥ್ ಪಾಟೀಲ್ ಅವರೇ ಸರ್, ಇವಾಗ ಶ್ರೀಕಾಂತ್ ಸ್ವಾಮಿ ಅವರು ನೇರವಾಗಿ ಆರೋಪ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಭಾರತದಲ್ಲಿ ಸಂವಿಧಾನ ಚೆನ್ನಾಗಿದೆ, ಎಲ್ಲಾನು ಚೆನ್ನಾಗಿದೆ, ಅದಕ್ಕಾಗಿ ಪ್ರತಿಯೊಂದ್ರ ಮೇಲೂ ಕೂಡ ಏನೇ ಒಂದು ತಪ್ಪು ನಡೆದ್ರೆ ನಾವು ಹಕ್ಕು ಸಾಧಿಸ್ಬೋದು ಅಂತ ಅವ್ರು ಹೇಳ್ತಿದ್ದಾರೆ ಸರ್.
ಹಾ ರೀ, ಹೇಳಿ.
ಈ
ಈ ಈ ಸಂವಿಧಾನವನ್ನು ತಿದ್ದುಪಡಿ, ಈ ಸಂವಿಧಾನಕ್ಕೆ ಅಪಚಾರ ಎಸಗೋದು ಯಾರಾದ್ರೂ ಮಾಡಿದರೆ ಕಾಂಗ್ರೆಸ್ ಅವರು ಮಾಡಿದ್ದಾರ.
ಓಕೆ
ಅವರು ಎಪ್ಪತ್ತೊಂದರಲ್ಲಿ ಎಮರ್ಜೆನ್ಸಿಯನ್ನು ತಂದಂತವ್ರು.
ಓಕೆ
ಯಾವ್ದಾದ್ರು ಒಳ್ಳೆ ತಿದ್ದುಪಡಿ ತಂದಾಗ ಈ ರೀತಿ ಅವರು ತುಷ್ಟೀಕರಣ ನೀತಿ, ಮತ ಬ್ಯಾಂಕ್ ರಾಜಕೀಯವನ್ನು ಮಾಡ್ತಾರ. ಇವ್ರು ಯಾವತ್ತೂ ಮುಸಲ್ಮಾನರ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿಲ್ಲ.
ಓಕೆ ಅಲ್ಲ, ಇವಾಗ ಸಿದ್ದಾರ ಅಲ್ಲ ಸರ್ ಅಲ್ಲ ಸರ್ ಸಿದ್ದರಾಮಯ್ಯ ಏನ್ ಹೇಳ್ತಾರೆ, ಮುಸ್ಲಿಂ ವಿರೋಧಿ ಬಿಜೆಪಿಗರು, ಎನ್ ಡಿ ಎ ಮೈತ್ರಿಕೂಟ ಬಿಜೆಪಿ.
ಮುಸಲ್ಮಾನರ ಅಭಿವೃದ್ಧಿ ಆಗ್ತಾ ಇರೋದು ಅವ್ರು ಅದನ್ನ ಅದೇ ರೀತಿ ಹೇಳಿ ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ. ಅವ್ರು ಹೇಳ್ತಾ ಇದ್ರು ಬಿಜೆಪಿ ಸರ್ಕಾರ ಏನಾದ್ರು ಬಂದಿದ್ರೆ ನಿಮ್ಗೆಲ್ಲ ಪಾಕಿಸ್ತಾನ ಕೊಡ್ಸ್ಬಿಡ್ತಾರಂತೆ.
ಓಕೆ,
ಇವತ್ತಿಗೆ ಒಬ್ಬ ಒಬ್ಬ ಮುಸಲ್ಮಾನು ಪಾಕಿಸ್ತಾನ ಹೋಗ್ಲಿಲ್ಲ.
ಹೌದು.
ಅದ್ರ ಬದಲಾಗಿ ಮೋದಿ ಅವರಿಗೆ ಪಾಕಿಸ್ತಾನ ಬಿಟ್ಟು ಉಳಿದಂತ ಎಲ್ಲಾ ಶ್ರೀಮಂತ ದೇಶಗಳು, ಪ್ಯಾಲೆಸ್ತೀನ್ ಹಿಡ್ಕೊಂಡು ಇರಾನ್, ಇರಾಕ್, ಸೌದಿ ಅರೇಬಿಯಾ ಎಲ್ಲಾ ದೇಶಗಳ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಕೊಟ್ಟಿದ್ದಾವೆ.
ಓಕೆ,
ಅವ್ರ ಜೊತೆ ಉತ್ತಮವಾದ ಸಂಬಂಧವನ್ನು ಹೊಂದಿದ್ದಾರೆ.
ಹೌದು ಸರ್. ಓಕೆ
ಕಾಂಗ್ರೆಸ್ ಅವ್ರ ಕೆಲಸನೇ ತುಷ್ಟೀಕರಣ ನೀತಿ.
ಓಕೆ,
ಇವತ್ತ ಆ ಒಂದು ವಕ್ಫ್ ಬೋರ್ಡ್ ನಲ್ಲಿ ಇರುವಂತಹ ತಿದ್ದುಪಡಿಗಳನ್ನು ಏನು ವಕ್ಫ್ ಬೋರ್ಡ್ ತೆಗಿತಾ ಇಲ್ಲ, ಅವ್ರ ಆಸ್ತಿಯನ್ನು ಕಸ್ಕೋತಾ ಇಲ್ಲ.
ಹೌದು.
ಅದನ್ನು ಅದರಲ್ಲಿ ಯಾವ್ದಾದ್ರು ತಪ್ಪುಗಳಿದ್ದರೆ ಅದನ್ನು ಸರಿಪಡಿಸಬೇಕು ಅನ್ನೋದಕ್ಕೋಸ್ಕರ ಇವತ್ತು ಈ ಕಾಯ್ದೆಯನ್ನು ತಿದ್ದುಪಡಿ ಮಾಡಿದ್ದಾರೆ ಅಷ್ಟೇ. ಏನ್ ವಕ್ಫ್ ಬೋರ್ಡ್ ಅಬಾಲಿಷ್ ಮಾಡಿಲ್ಲ.
ಓಕೆ ಸರ್.
ಅದರಲ್ಲಿ ಮಹಿಳೆಯರಿಗೆ ಸ್ಥಾನ ಇಲ್ಲ, ಮಹಿಳೆಯರು ಬರ್ಬೇಕು.
ಓಕೆ,
ಯಾರ್ದಾದ್ರೂ ಯಾವ್ದೋ ಒಂದು ಅಧಿಕಾರಿ ತಪ್ಪಿನಿಂದ ಯಾರ್ದಾದ್ರೂ ಒಬ್ಬ ರೈತನ ಆಸ್ತಿ ಅದ್ರಲ್ಲಿ ಹೋಗಿತ್ತಂದ್ರೆ ಅವ್ನಿಗೆ ಕೇಳುವಂತ ಪ್ರಶ್ನೆ ಹೈಕೋರ್ಟ್ ಕೋರ್ಟ್ ಕೇಳುವಂತ
ಹೌದೌದು. ಇವಾಗ ನೇರವಾಗಿ ಅವ್ರು ಕೋರ್ಟಿಗೆ ಕೂಡ ಹೋಗುವಂಗಿಲ್ಲ ಸರ್. ವಫ್ ಆಸ್ತಿ ಹತ್ರ, ವಕ್ಫ್ ಬೋರ್ಡ್ ಹತ್ರ ನೀವು ಪ್ರಶ್ನೆ ಮಾಡ್ಬೇಕು.
ಅದಕ್ಕೆ ಈಗ ಈಗ ಆ ತಿದ್ದುಪಡಿಯಲ್ಲಿ ಇರೋದೇ ಯಾವ್ದು, ಅವ್ರ ಕೋರ್ಟಿಗೆ ಹೋಗ್ಬೋದು. ಈ ರೀತಿಯಾದಂತ ಒಂದು ತಿದ್ದುಪಡಿ ಇದೆ. ಇದು ಶ್ರೀಕಾಂತ್ ಸ್ವಾಮಿ ಅವ್ರು ಗಮನಿಸಿಲ್ಲ. ಅವರು ಸುಮ್ನೆ ಬಂದು ಏನೋ ಮಾತಾಡ್ತಾ ಇದ್ದಾರೆ ಮೀಡಿಯಾ ಎದುರುಗಡೆ ಹೇಳ್ಬೇಕಂತ ಹೇಳಿ.
ಓಕೆ ಓಕೆ
ಅವ್ರೆಲ್ಲಾ ಜಿಲ್ಲಾಧಿಕಾರಿಗಳ ಜೊತೆ ಅವ್ರದೇ ಏನೇನಾಗಿದೆ ಎಲ್ಲರಿಗೂ ಗೊತ್ತಿದೆ. ಯಾವ ಜಿಲ್ಲಾಧಿಕಾರಿ ಇದ್ದಾಗ ಏನಾಯ್ತು, ಯಾವ ಜಿಲ್ಲಾಧಿಕಾರಿದಾಗ ಪೆಟ್ರೋಲ್ ಪಂಪ್ ಡೆಮಾಲಿಷ್ ಮಾಡಿದ್ರು, ಅವ್ರ ಜಿಲ್ಲಾಧಿಕಾರಿಗಳ ಜೊತೆ ಸಂಪರ್ಕ ಚೆನ್ನಾಗಿದೆ.
ಓಕೆ, ಹೌದು.
ಅದಕ್ಕೆ ಅವ್ರು ಆ ರೀತಿ ಎಲ್ಲ ಹೇಳ್ತಾ ಇದ್ದಾರೆ ಅಷ್ಟೇ.
ಓಕೆ ಸರ್, ಧನ್ಯವಾದ ಸರ್. ಸರ್ ಇನ್ನೊಂದು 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 ಸಣ್ಣ ಪ್ರಶ್ನೆ. ಈ ಪ್ರಿಯಾಂಕ್ ಖರ್ಗೆ ಅವರು ನಿಮ್ಮ ಪಾದಯಾತ್ರೆ ಬಗ್ಗೆ ಒಂದು ಆರೋಪ ಮಾಡಿದ್ರು ಸರ್.
ಇಲ್ಲಿ ಏನೋ ಕೇಂದ್ರದವರನ್ನ ಮೆಚ್ಚಿಸೋಕ್ಕಾಗಿ ಈ ರೀತಿ ಪಾದಯಾತ್ರೆಗಳನ್ನ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರು ಸರ್ ಪ್ರಿಯಾಂಕ್ ಖರ್ಗೆ ಅವರು, ಅದಕ್ಕೆ ಏನ್ ಹೇಳ್ತೀರಾ ಸರ್?
ಸರ್, ನಾನು ಪಾದಯಾತ್ರೆಯಲ್ಲಿ ಸದ್ಯ ನಾನು ಇವತ್ತು ಶ್ರೀರಂಗಪಟ್ಟಣದಲ್ಲಿ ಇದ್ದೀನಿ, ಅದೇ ಕಾರ್ಯಕ್ರಮದಲ್ಲಿ ಇದ್ದೀನಿ.
ಓಕೆ
ಅದ್ಭುತವಾದಂತ ಒಂದು ಜನ ಬೆಂಬಲ ಸಿಗ್ತಾ ಇದೆ.
ಓಕೆ
ಸಿದ್ದರಾಮಯ್ಯನವರು ಸ್ವತಃನೇ ನಾಚಿಕೆ ಬರೋ ತರ ಮಾತಾಡ್ತಾ ಇದ್ದಾರೆ.
ಓಕೆ
ಅವರೆಲ್ಲೋ ಒಂದ್ ಕಡೆ ನಾನು ನನ್ನ ಹೆಂಡತಿ ತಗೊಂಡಿದ್ದಾಳ, ಕಾನೂನು ಪ್ರಕಾರ ತಗೊಂಡಿದ್ದಾಳ. ಕಾನೂನು ಹೇಳುತ್ತೆ ಯಾರಿಗೂ ಒಂದ್ ಎಕರೆಗಿಂತ ಹೆಚ್ಚಿನ ಜಮೀನು ಕೊಡ್ತಾರೆ ಎರಡೇ ಸೈಟ್ ಮಾತ್ರ ಕೊಡ್ಬೋದು.
ಓಕೆ
ಅದು ಮೂಲ ಗೂಡ ಮೂಡ ಮೂಡ ಆಸ್ತಿ. ಇವತ್ತು ಜನರ ಜನಸಾಗರ ರೀತಿಯಲ್ಲಿ ಹರಿದು ಬರ್ತಾ ಇದ್ದಾರೆ ಈ ಪಾದಯಾತ್ರೆಯಲ್ಲಿ. ಇದು ಯಾರಿಗೋ ಮೆಚ್ಚೋದಕ್ಕೋಸ್ಕರ ಮೆಚ್ಚೋದಕ್ಕೋಸ್ಕರ ಈ ಭ್ರಷ್ಟಾಚಾರವನ್ನು ಹೊಡೆದು ಹಾಕೋದಕ್ಕೋಸ್ಕರ ಈ ಒಂದು ಪಾದಯಾತ್ರೆ ಹಮ್ಮಿಕೊಂಡಿದ್ದು.
ಹೌದು.
ಯಶಸ್ವಿ ಪಾದಯಾತ್ರೆ ಇದೆ. ಈ ಪಾದಯಾತ್ರೆ ನಂತರ ಸಿದ್ದರಾಮಯ್ಯನ ಸರ್ಕಾರ ಹೋಗೋದು ಖಚಿತ.
ಓಕೆ ಸರ್, ಧನ್ಯವಾದಗಳು ಸರ್. ಎಸ್, ಇದಾಗಿತ್ತು ಬಿಜೆಪಿ ಮತ್ತು ಕಾಂಗ್ರೆಸ್ನ ಇಬ್ರು ನಾಯಕರ ವಾದ ವಿವಾದಗಳು. ಯಾಕಂದ್ರೆ ನಾವು ಯಾವುದೇ ಒಂದು ಪಕ್ಷದ ಪರವಾಗಿಯೂ ಅಲ್ಲ, ಒಂದು ಪಕ್ಷದ ವಿರೋಧವೂ ಅಲ್ಲ. ಅದೇ ಜನ ಏನ್ ಹೇಳ್ತಾರೆ, ನಾಯಕರು ಏನ್ ಹೇಳ್ತಾರೆ, ಅದನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ನಿಮ್ಮ Uttar Karnataka News ಮಾಡುತ್ತೆ. ಎಸ್, ಮುಂದಿನ ಇನ್ನೊಂದು ದೊಡ್ಡ ಸುದ್ದಿಯ ಕಡೆ ಹೋಗೋದಕ್ಕಿಂತ ಮುಂಚೆ ಒಂದು ಸಣ್ಣ ವಿರಾಮ.